ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. Welcome back to my YouTube channel. ನಾನಿವತ್ತು ಬೆಳಿಗ್ಗೆ ಒಂದು ಹತ್ತು ಗಂಟೆಯಿಂದ vlog ಸ್ಟಾರ್ಟ್ ಮಾಡಿದ್ದೀನಿ.
ಯಾರಾದರೂ ಹೊಸ ನೋಡೋಂಗಿದ್ರೆ ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ ಇನ್ನು ಬೆಡ್ಶೀಟುಗಳೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ನಮ್ಮ ಮನೆಯವ್ರ ಹತ್ರ ಬೆಡ್ಶೀಟುಗಳೆಲ್ಲ ಕ್ಲೀನ್ ಮಾಡಿಸಿ ನಾನು ಬಟ್ಟೆಗಳೆಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಆಯಿತು. ಮತ್ತು ಸ್ವಲ್ಪ ಪಾತ್ರೆಗಳೆಲ್ಲ ಇದಾವೆಲ್ಲ, ಅವೆಲ್ಲ ಕ್ಲೀನ್ ಮಾಡಬೇಕಿತ್ತು. ಈಗ ಎಲ್ಲ ಹೊರಗೆ ಹಾಕೊಂಡಿದ್ದೀನಿ ಈಗ ಕ್ಲೀನ್ ಮಾಡೋದಕ್ಕೆ. ವರ್ಷದಾಗ ಒಂದು ಎರಡು ಸಲ ಕ್ಲೀನ್ ಮಾಡ್ತೀನಿ ಎಲ್ಲ ಪಾತ್ರೆಗಳು ಫುಲ್ ಎಲ್ಲ. ಉಗಾದಿ ಹಬ್ಬಕ್ಕೂ ಮತ್ತು ಈಗ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಕ್ಲೀನ್ ಮಾಡ್ಕೊತೀನಿ. ಮತ್ತು ಆಗಾಗ ಕ್ಲೀನ್ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ ಮನೆ ಅಂತೂ. ಮನೆಗೆ ಮನೆ ಕ್ಲೀನ್ ಇಲ್ಲ ಅಂದರೆ ನನಗೆ ಒಂಥರ ಇದಾಗುತ್ತೆ. ಯಾವಾಗಲೂ ಕ್ಲೀನಾಗಿರಬೇಕು ಅಂತ ಕ್ಲೀನ್ ಮಾಡ್ತಾನೆ ಇರ್ತೀನಿ ಯಾವಾಗ್ಲೂ. ಸದ್ಯಕ್ಕೆ ಈಗ ಪಾತ್ರೆಗಳೆಲ್ಲ ದೊಡ್ಡ ದೊಡ್ಡವು ಇಳಿಸ್ಕೊಂಡಿಲ್ಲ, ಚಿಕ್ಕವು ದೊಡ್ಡವೆಲ್ಲ ಈ ಮನೆಗೆ ರೀಸೆಂಟಾಗಿ ಬಂದ್ವಲ್ಲ, ತೊಳೆದು ಎಲ್ಲ ಚೀಲಕ್ಕೆ ಹಾಕಿ ಕಟ್ಟಿಕ್ಕಿದ್ವಿ. ಅವೇನು ಗಲೀಜಾಗಿಲ್ಲ. ನಾವೇನು ಲಕ್ಷ್ಮೀ ಕೂರ್ಸಲ್ಲ, ಆದರೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಮಾಮೂಲಿ ಇದು ಲಕ್ಷ್ಮೀ ರಥ ಅಲ್ವಾ, ಅದಕ್ಕೆ ಮಾಮೂಲಿ ಲಕ್ಷ್ಮೀ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ದೀವಿ ಅಷ್ಟೇ. ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋಣ ಅಂತ. ಈಗ ಪಾತ್ರೆಗಳೆಲ್ಲ ಕ್ಲೀನ್ ಆಯಿತು.
ಇನ್ನು ಒಳಗಡೆ ಎಲ್ಲ ಜಾಡ್ ಕಟ್ಟಿರೋದೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಈಗ ಒಳಗಡೆ ಎಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ ಕ್ಲೀನ್ ಮಾಡೋದಕ್ಕೆ. ಇವು ಸ್ವಲ್ಪ ಹೊತ್ತು ಬಿಸಿಲಿಗೆ ಒಣಕೊಂಡೆ ಅಂತ ಒಣಗಿಕ್ಕಿದ್ದೀನಿ ಪಾತ್ರೆಗಳೆಲ್ಲ. ಮತ್ತು ಈಗ ಜಾಡ್ ಕಟ್ಟಿರೋದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆಗಾಗ ಕ್ಲೀನ್ ಮಾಡೋದಕ್ಕೆ ಅಷ್ಟೊಂದೇನಿಲ್ಲ ಧೂಳು, ಸ್ವಲ್ಪ ಜಾಡು ಅಲ್ಲಲ್ಲೇ ಇರೋದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮತ್ತು ಈಗ ಅಡುಗೆ ಮನೆ ಕೆಳಗಡೆ ನಿಂತ್ಕೊಂಡು ಅದೆಲ್ಲ ಜಾಡೆಲ್ಲ ಸಿಗಲ್ಲ, ಮೇಲ್ಗಡೆ ನಿಂತ್ಕೊಂಡು ಈಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಅಡುಗೆ ಮನೆಯಲ್ಲಿ. ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಕೆಳಗಡೆ ಸೆಲ್ಫೆಲ್ಲ ಒರೆಸ್ಕೊಬೇಕು ಕ್ಲೀನಾಗಿ. ಅವೆಲ್ಲ ಸ್ವಲ್ಪ ಗಲೀಜಾಗಿದ್ವು, ನಾವು ಕೆಳಗಡೆ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿ ಬರುತ್ತೆ. ಆಗಾಗ ಒರೆಸ್ತಾ ಇರ್ತೀನಿ ಇದೆಲ್ಲ. ಈಗೆಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತೆ ಈಗ ಪಾತ್ರೆಗಳೆಲ್ಲ ತೊಗೊಬಂದು ಜೋಡಿಸ್ಕೋಬೇಕು. ಬಾಕ್ಸು ಅವೆಲ್ಲ ಬಾಕ್ಸುಗಳೆಲ್ಲ ಕ್ಲೀನ್ ಮಾಡಿ ಇಕ್ಕಿದ್ದೀನಿ. ಈಗ ತೊಗೊಬಂದು ಎಲ್ಲ ಐಟಮ್ ಹಾಕಿ ಜೋಡಿಸಿ ಇಡಬೇಕು ಅವೂ. ಡೈಲಿ ನಾನು ಏನೇನು ಯೂಸ್ ಮಾಡ್ತೀನೋ ಅವಾಗ ಮಾತ್ರ ಎಲ್ಲ ತೊಗೊಂಡು ಕೆಳಗಡೆ ಇರೋವೆಲ್ಲ ಕ್ಲೀನ್ ಮಾಡಿದ್ದೀನಿ. ಮೇಲ್ಗಡೆ ಮಾಮೂಲಿ ಹೇಳದ್ನಲ್ಲ, ಅವೆಲ್ಲ ಏನೂ ಗಲೀಜಾಗಿಲ್ಲ ಸದ್ಯಕ್ಕೆ. ಈಗ ಫುಲ್ ಎಲ್ಲ ಕ್ಲೀನ್ ಆಯಿತು. ಮತ್ತು ಎಲ್ಲ ನೆಲ ಒರೆಸ್ಕೊಂಬರೋಣ ಅಂತೇಳಿ ಎಲ್ಲ ನೆಲ ಒರೆಸ್ಕೊಂಬತ್ತಾಯಿದ್ದೀನಿ. ಒಳಗಡೆ ಎಲ್ಲ ಆಗಿದೆ, ಇನ್ನು ಹೊರಗಡೆ ಏನೂ ಕ್ಲೀನ್ ಆಗಿಲ್ಲ. ಹೊರಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಧೂಳಿದೆ, ಎಷ್ಟೊಂದು ಕಿಟಕಿಯಲ್ಲೆಲ್ಲ ನೋಡೋಕ್ಕಾಗಲ್ಲ, ಅಷ್ಟೊಂದು ಧೂಳಿದೆ. ಈಗೆಲ್ಲ ನಿಧಾನಕ್ಕೆಲ್ಲ ಫುಲ್ ಅದು ಕ್ಲೀನ್ ಮಾಡ್ಕೋಬೇಕು. ಸದ್ಯಕ್ಕೆ ಒಳಗಡೆ ಕ್ಲೀನ್ ಮಾಡೋಷ್ಟೊತ್ತಿಗೆ ನಾಲ್ಕೂವರೆ ಆಗಿದೆ. ಈಗ ಒಳಗಡೆದಾಗಿದ ತಕ್ಷಣ ಹೊರಗಡೆ ಕ್ಲೀನ್ ಮಾಡಿಬಿಟ್ಟು ಮತ್ತು ಇವತ್ತು ಪೂಜೆ ಸಾಮಾನೆಲ್ಲ ಇವತ್ತೇ ತೊಳ್ಕೊಬೇಕು. ಏಕೆಂದರೆ ನಾಳೆ ಶುಕ್ರವಾರ ಅಲ್ಲ, ಅದಕ್ಕೆ ಆಗಲ್ಲ, ಇವತ್ತೇ ಕ್ಲೀನ್ ಮಾಡ್ಕೋಬೇಕು. ಮತ್ತು ಈ ಹಬ್ಬಗಳಿದ್ರೆ ಹಿಂದಿನ ದಿವಸನೇ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಅವತ್ತೇ ಅಂದರೆ ಆಗಲ್ಲ. ಅದರಿಂದ ಫುಲ್ ಎಲ್ಲ ಇವತ್ತೇ ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ ಹೊರಗಡೆ ಎಲ್ಲ ಫುಲ್ ಗಲೀಜು ಅಂತ ಹೇಳಿದ್ನಲ್ಲ, ಎಲ್ಲ ಹೊರಗಡೆ ಎಲ್ಲ ನೀರು ಉಕ್ಕೊಂಡು ಕ್ಲೀನ್ ಮಾಡ್ಕೊಬರ್ತಾ ಇದ್ದೀನಿ. ಸದ್ಯಕ್ಕೆ ಆದಷ್ಟಾಗಿ ಕ್ಲೀನ್ ಮಾಡ್ಕೊಬರ್ತಾ ಇದ್ದೀನಿ. ಉದ್ ಮತ್ತು ಗೋಡೆಗಳೆಲ್ಲ ನೋಡೋಕ್ಕಾಗಲ್ಲ, ಮಳೆ ಬಂದು ಗಾಳಿಗೆಲ್ಲ ಮಣ್ಣೆಲ್ಲ ಕ ಇದಾಗಿದೆ. ಅದಕ್ಕೆ ಎಲ್ಲ ಕ್ಲೀನಾಗೆ ಕ್ಲೀನ್ ಮಾಡ್ಕೊಬರ್ತಾಯಿದ್ದೀನಿ. ಮಕ್ಕಳೆಲ್ಲ ಅಡ್ಡಾಡ್ತಿರ್ತಾರಲ್ಲ, ಅದರಿಂದ ಸ್ವಲ್ಪ ಧೂಳು ಜಾಸ್ತಿ ಇದ್ದರೆ ಡಸ್ಟ್ ಅಲರ್ಜಿ ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ಫುಲ್ ಎಲ್ಲ ಕ್ಲೀನ್ ಮಾಡೋಣ ಇವತ್ತು ಅಂತೇಳಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಕಿಟಕಿ ಅದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕೆಳಗಡೆ ಎಲ್ಲ ಪ್ಯಾಸೇಜ್ ಹತ್ರ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ಕ್ಲೀನಾಗೆ ಗುಡ್ಸ್ಕೊಂಬತ್ತಾಯಿದ್ದೀನಿ ನೀರು ಹಾಕ್ಕೊಂಡು. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ ಕೆಲಸ ಈಗ ಐದೂವರೆಗೆ ಮುಗೀತೆಲ್ಲ ಮನೆ ಕ್ಲೀನಿಂಗು.
ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ನು
ಮತ್ತೆ ನಾಳೆ ಸಿಗೋಣ ಗೈಸ್. ಬಾಯ್ ಎಲ್ರಿಗೂ. Thank you for watching.